ಅನ್ನ ಭಾಗ್ಯದ ಅಕ್ಕಿಯನ್ನು ಮಾರಾಟ ಮಾಡಿದರೆ ಅಂತಹವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಿ ಎಂದು ತಾಲೂಕು ಪಂಚಾಯಿತಿ ಇ,ಒ ಶ್ರೀನಿವಾಸ್ ಆಹಾರ ಅಧಿಕಾರಿಗಳಿಗೆ ತಿಳಿಸಿದರು.
ಒಬ್ರಿಗಿಬ್ರಿಗೆ ಆ ಥರ ಮಾಡಿದ್ರೆ ನೆಕ್ಸ್ಟ್ ಬುದ್ಧಿ
ಮಳವಳ್ಳಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಾದೇಶರವರ ಅಧ್ಯಕ್ಷತೆ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿ, ಅನ್ನಭಾಗ್ಯದ ಅಕ್ಕಿಗಳನ್ನು ಫಲಾನುಭವಿಗಳು ಅಕ್ರಮ ಮಾರಾಟ ಮಾಡುತ್ತಿರುವ ಬಗ್ಗೆ ಗಮನಕ್ಕೆ ಬಂದಿದ್ದು, ಮೊದಲು ಎಚ್ಚರಿಕೆ ನೀಡಿ ಅದೇ ರೀತಿ ಮಾಡಿದರೆ ಅಂತಹವರ ಕಾರ್ಡನ್ನು ರದ್ದುಪಡಿಸಿ ಎಂದು ಸೂಚಿಸಿದರು. ಇದೇ ವೇಳೆ ಗೃಹಲಕ್ಷ್ಮಿ ಯೋಜನೆಯಡಿ 177 ಮಂದಿಗೆ ಗೃಹಲಕ್ಷ್ಮಿಗೆ ಅರ್ಜಿ ಸಲ್ಲಿಸಿದ್ದು, ಅವರೆಲ್ಲ ಕಡುಬಡವರಾಗಿದ್ದು, ಅವರಿಗೆ ತಾಂತ್ರಿಕ ದೋಷವಿದ್ದ ಬಗ್ಗೆ ಸಭೆಯಲ್ಲಿ ಚರ್ಚೆ ಮಾಡಲಾಗಿ 30 ಮಂದಿಗೆ ಸರಿಪಡಿಸಲಾಗಿದ್ದು, ಹಂತ ಹಂತವಾಗಿ ಸರಿಪಡಿಸಲಾಗುತ್ತದೆ ಎಂದು ಸಿಡಿಪಿಒ ಕುಮಾರಸ್ವಾಮಿ ಸಭೆಗೆ ತಿಳಿಸಿದರು. ಈ ವೇಳೆ ಗ್ಯಾರಂಟಿ ಯೋಜನೆಯ ಸದಸ್ಯ ಸುರೇಶ್ ರವರು ಪಟ್ಟಿ ನೀಡುವಂತೆ ಸಭೆಯಲ್ಲಿ ಒತ್ತಾಯಿಸಿದರು. ಇದಕ್ಕೆ ಸದಸ್ಯರು ಒಗ್ಗೂಡಿಸಿ ಈ ಕೂಡಲೇ ಪಟ್ಟಿ ನೀಡಿ, ಜೊತೆಗೆ ಉಳಿದವರಿಗೆ ಯಾವ ರೀತಿ ಸಮಸ್ಯೆಯಾಗಿದೆ ಎನ್ನುವ ಮಾಹಿತಿ ನೀಡಿ ಎಂದರು. ಸಭೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಸಮಿತಿ ಅಧ್ಯಕ್ಷ ಮಾದೇಶ್, ಸದಸ್ಯರಾದ ನಾಗೇಂದ್ರ, ಚೇತನ, ಶಿವಣ್ಣ, ಅರ್ಷದ್ ಪಾಷ್, ರಾಜೇಶ್, ಹರೀಶ್, ಚೆನ್ನಯ್ಯ ಸೇರಿದಂತೆ ಹಲವರು ಇದ್ದರು.
ನಿಮ್ಗೆ ಎಕ್ಸ್ಪೈರಿ ಡೇಟ್ ಒಂದು ಒಬ್ರಿಗಿಬ್ರಿಗೆ ಆ ಥರ ಮಾಡಿದ್ರೆ ನೆಕ್ಸ್ಟ್ ಬುದ್ಧಿ ಕಲ್ತ್ಕೊತಾರೆ. ಅಲ್ಲ, ಇಷ್ಟೆಲ್ಲ ಕಷ್ಟಪಟ್ಟು ಗೌರ್ಮೆಂಟ್ ಎಲ್ಲ ಕೊಡ್ತಿದೆ ಅಂದ್ರೆ ಅದು ಸದುಪಯೋಗ ಪಡಿಸ್ಕೋಬೇಕು ಹೊರತು ಬೇಡ ಇವ್ರು ಬೇಡ ಅಂದ್ರೆ ಬರ್ಕೊಟ್ಬಿಡ್ಲಿ. ನಾವು ಅದು ದಿನ ದಿನ ನಮ್ಗೆ ಆಗಲ್ಲ ಬರ್ಕೊಟ್ಬಿಡ್ಲಿ. ಬೇರೆಯವ್ರು ಇದ್ದಾರೆ, ಎಷ್ಟೋ ಜನ ಇದ್ದಾರೆ, ಅದು ಕೊಡ್ಸೋಣ ನೋಡಿ ಸ್ವಲ್ಪ ಈ ಥರ ಮಾಡಿಸಿ. ಓಕೆ, ನಾನೇ DC ಅವ್ರಿಗೆ ನಾನೇ ಖುದ್ದು ಲೆಟರ್ ಬರೀತೀನಿ.
ಬೇರೆ ತಾಲೂಕಿನ
ಈ ಥರ ಇದ್ರೆ ಅವ್ರ ಕೇಸ್ ಮಸ್ತ್ ಬೇರೆ ಕಡೆ ಬಂದಾಗೆ ಮಾಡ್ಸೋಣ. ಅದು ಮಾಡಬಾರ್ದು, ನಮ್ಮಲ್ಲೂ ಮಾಡಬಾರ್ದು, ನಮ್ಮವ್ರು ಬೇರೆಯವರು ಮಾಡಬಾರ್ದು. ಯಾರು ದಾಖಲೆ ಇದ್ರೆ ವಾಪಸ್ ಕಳಿಸಿ. ಎಕ್ಸ್ಪೈರಿ ಡೇಟ್ ಮುಗಿಸಿ ನೀವು ಏನಾದ್ರು ಅನ್ಲೋಡ್ ಮಾಡ್ತಿದ್ರೆ ದಯಮಾಡಿ ಯಾವುದೇ ಕಾರಣಕ್ಕೂ ಅನ್ಲೋಡ್ ಮಾಡ್ಕೋಬೇಡಿ, ವಾಪಸ್ ಕಳಿಸಿ. ಅಂದ್ರೆ ದಯಾನಂದ ಏನು ಬೇಡ. ಯಾಕಂದ್ರೆ ನಾವು ಗೋಕುಲದಲ್ಲಿ ಅನ್ಲೋಡ್ ಬಿಡ್ತೀವಿ. ಗೋಕುಲ ನೋಡಿ ನೀವು ಬಚಾವಾದ್ರು, ಎಲ್ಲರೂ ಬಚಾವಾದ್ರು, ತಗೊಂಡು ನನ್ನ ಕೇಸ್ ಹಾಕೊಂಡು ಚೈಲ್ಡ್ ರೈಟ್ ಕಮಿಷನ್ ಹಾಕಿದ್ರು. ಚೈಲ್ಡ್ ರೈಟ್ ಕಮಿಷನ್ ನಾನು ಹೋಗ್ತಾ ಇದ್ದು ಮೂರನೇ ಎರಡು ಹಿಯರಿಂಗ್ ಹೋಗಿದೆ, ಈಗ ಮೂರನೇ ಹಿಯರಿಂಗ್ ನಾನು ಹೋಗ್ಬೇಕು. ನೋಡಪ್ಪ, ಎಲ್ಲಿ ಅವರ ಅಧ್ಯಕ್ಷ ನೀವೇ ಹೇಳ್ರಪ್ಪ, ಗೋಕುಲ ಇನ್ಸಿಡೆಂಟ್ಗೂ ಈ ಹೋಗಿ ಏನ್ ಸಂಬಂಧ? ಏನ್ ಮಾಡೋದು? ತಾಲೂಕು ಆಡಳಿತ, ತಾಲೂಕು ಅಭಿವೃದ್ಧಿ ಹೆಸರಿನಲ್ಲಿ ನಮ್ಮನ್ನು ತಗೊಂಡು ಪಾರ್ಟಿ ಮಾಡ್ಕೊಂಡಿದ್ದಾರೆ. ಅಶ್ವತ್ಥ ಧರ್ಮೇಂದ್ರ ನೆಕ್ಸ್ಟ್ ಅದೇನಾದ್ರೂ ನಿಮ್ಗೆ ಎಕ್ಸ್ಪೈರಿ ಡೇಟ್ ಮುಗ್ದಿದೆ ಅಂತಂದ್ರೆ ಯಾವುದೇ ಕಾರಣಕ್ಕೂ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ ಹೋಗ್ಬಿಡಿ, ಸಾರಾ ರಿಜೆಕ್ಟ್ ಮಾಡಿ.
ಸರ್, ಆಮೇಲೆ ಒಂದ್ ಸರ್ ಏನಾರ ನಿಮ್ಗೆ 5,000 ಇದೆ ಸರ್, 5,000 ಜನ ಇದೆ ನಮ್ಮೂರಲ್ಲಿ.
ಅದು ಸರ್ಕಾರದ
ಕೂಲಿಗೆ ಇದೆ ಒಂದು, ಕೂಲಿಗೆ ಇಲ್ಲ. ಇವತ್ತು ಮೀಟಿಂಗ್ ಕೂಡ ಹೇಳಿದೀನಿ. ಈಗ ಅವ್ರ ಅಪ್ಪ ಅಮ್ಮ ಕಿತ್ತಾಡ್ಕೊಂಡ್ಬಿಟ್ಟು ಈಗ ನಮ್ಮ ಸರ್ಕಾರ ಏನು ಈಗ ಏನ್ ಮಾಡಿ ತಪ್ಪಿಸ್ತಾರೆ? ಸರ್ಕಾರ 2,000 ಕೊಡ್ಬೇಕಾಯ್ತು ಹೊಸ ರೇಷನ್ ಜನಕ್ಕೆ ಮಂದಟ್ಟ ತಪ್ಪಿಸ್ತಾರೆ. 2,000 ಕೊಡ್ಬೇಕಂದ್ರೆ ರೇಷನ್ ಕಾರ್ಡ್ ಕೊಡ್ಲಿಲ್ಲ, ಮತ್ತೊಂದು ಕೊಡ್ಲಿಲ್ಲ ಅಂತಾರೆ. ನೋಡಿ ಮೊನ್ನೆ ಈ ವರ್ಷ ನನ್ಗೆ ಅಕ್ಕಿ ಬಂದಿದ್ನ ಮೊನ್ನೆ ನಾನು ಕೊಡ್ತೀನಿ ಬೇಕಾದ್ರೆ ಕೊಡ್ತೀನಿ, ನನಗೆ ಬಂದಿದ್ದಕ್ಕೆ ಕೊಡ್ಸ್ಕೊಟ್ಟಿದ್ದೀನಿ ನಾನು.
ಸರ್, ಇಲ್ಲ, ಅವರು ಹೇಳ್ಬಿಟ್ಟು ಕೇಳಿ ರೇಷನ್ ಕಾರ್ಡ್ ಮ್ಯಾಟರ್ ಪೇಮೆಂಟ್ ಆಗಿದೆ, ಕ್ರಾಸ್ ವೆರಿಫಿಕೇಶನ್ ಮಾಡಿದಿರಾ, ಆ ಡೀಟೇಲ್ಸ್ ಕೊಡಿ.
ತುಂಬಾ ಹಿಂಸೆ ಸರ್ ಒಂದು.
12 ಕೋಟಿ ಟೋಟಲ್ ಬೆನಿಫಿಷಿಯರಿ, ನೀವು ಅಮೌಂಟ್ ಕೇಳಲ್ಲ ನಾನು, ಬೆನಿಫಿಷಿಯರಿ ಡಿವೈಡ್ ಮಾಡಿ ಎಷ್ಟಾಯ್ತು ಅಂತ.
ಹಾಂ, ಹಂಗೆ ಬರಲ್ಲ ಸರ್, ಹಂಗೆ ಬರಲ್ಲ ನಮಗೆ. ಜಿಲ್ಲೆನೇ ಬರುತ್ತೆ.
ಅಲ್ಲ, 12 ಕೋಟಿಗೆ ಎಷ್ಟಾಯ್ತು?
ತಾಲೂಕು ಬರಲ್ಲ ನಮಗೆ, ಜಿಲ್ಲೆದು ಮಾತ್ರ.
ಹ್ಞೂ
ಈಗ ನಮ್ಮ ತಾಲೂಕು
ಎಲ್ಲದೂ ಆಗಿದೆ. ITGST ಎಲ್ಲದೂ ಆಗಿದೆ.
okay, ಆಯಿತು, ನೋಡೋಣ, ಅದು ಚೆಕ್ ಮಾಡಿಸ್ತೀನಿ.
ಈಗ IT GST ಎಷ್ಟಿದೆ?
ಆಮೇಲೆ ಇನ್ನೊಂದು ಕುಮಾರಸ್ವಾಮಿ, ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ IT GST ತೆರಿಗೆದಾರರಲ್ಲವೆಂದು ದೃಢೀಕರಣ ನೀಡಿರುವ ಫಲಾನುಭವಿಗಳ ಸಂಖ್ಯೆ 171.
130 ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ.
ಇದು ಸದರಿ ತಾಂತ್ರಿಕ ಸಮಸ್ಯೆಗಳ ಬಗ್ಗೆ ಈಗಾಗಲೇ ಕೇಂದ್ರ ಕಚೇರಿ ಮಾಹಿತಿ ನೀಡಲಾದ. ಇದು ಸರಿ ಆಯ್ತಾ?
ಅದು 30 ಜನದಾಗಿದೆ ಸರ್.
ಟೆಕ್ನಿಕಲ್ 171 ಟೆಕ್ನಿಕಲ್ ಪ್ರಾಬ್ಲಮ್ ಇರೋದಿದ್ರೆ ಅದ್ರಲ್ಲಿ 31 ಜನ ಮಾಡಿರೋದು, ಇದು ಉಳಿದದ್ದು ಏನ್ ಮಾಡ್ಬೋದು?
ಹಂತ ಹಂತವಾಗಿ ಮಾಡ್ತಿದ್ದಾರೆ ಸರ್. ಮಾಡ್ತಾವ್ರೆ ಸರ್, ಹಂತ ಹಂತವಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ,
ಮಾಡಿ ಮಾಡಿ ಅಮೌಂಟ್ ರಿಲೀಸ್ ಆಗ್ತದೆ ಸರ್.
ಸರ್ ನೀವೇ ಹಿಂಗ್ ಕೇಳ್ತಾ ಇದ್ದೀರಿ ಅಂತಂತಂದ್ರೆ ನೀವು 31 ಮಾಡಿದಿರಾ 171 ಮಾಡಿದಿರಾ ನಮ್ಗೆ ಅದು ಬೇಡಿ. ದುಡ್ಡು ರಿಲೀಸ್ ಮಾಡಿ ಬಾಕಿ ಹೋಗಿ ಏನ್ ದಾಖಲಾತಿ ಏನ್ ತಂದಿರಿ ಕೊಡಿ ಸಾಹೇಬ್ರಿಗೆ. ಅದು ಯಾರು ಯಾವ ಭಾಗದಲ್ಲಿ ಕೊಡಿ.
ಅಲ್ಲ ಸದಸ್ಯರೇ, ಒಂದು ಮನವಿ, ಇಲ್ಲಿ ಅಮೌಂಟ್ ಏನಿದ್ರು ಸರ್ಕಾರ, ಇವರು ಟೆಕ್ನಿಕಲ್ ಇಶ್ಯೂ ಸಾಲ್ವ್ ಮಾಡಕ್ಕೆ ಏನ್ ಕ್ರಮ ತಗೊಂಡಿದ್ರೆ ಅದು ಇಂಪಾರ್ಟೆಂಟ್.
Sir technical.